ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಕೂಡ ಸಿದ್ದು ಅಪ್ಡೇಟ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಭಾರತೀಯ ಅಂಚೆ ಇಲಾಖೆಯಲ್ಲಿ ಖಾಲಿ ಇದ್ದ 21,413 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಅಫಿಷಿಯಲ್ ಆಗಿ ನಮ್ಮ ಕರ್ನಾಟಕದಲ್ಲಿ 1135 ಪೋಸ್ಟ್ ಇದ್ದರು. ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಐದನೇ ಲಿಸ್ಟನ್ನು ಪ್ರಕಟ ಮಾಡಿದ್ದಾರೆ. ಹಾಗಿದ್ರೆ ಐದನೇ ಲಿಸ್ಟಿಗೆ ಎಷ್ಟೆಲ್ಲ ಅಂಕಗಳನ್ನು ತೆಗೆದುಕೊಂಡ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರಂತ ಬನ್ನಿ ನೋಡೋಣ.
ಸ್ನೇಹಿತರೆ, ನೀವೇನಾದರೂ SSC MTS ಮತ್ತು CHSL ಹುದ್ದೆಗಳಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರೋ GK ಆಗಿರ್ಬೋದು, ಮೆಥಮೆಟಿಕ್ಸು, ರೀಸನಿಂಗು ಮತ್ತು ಇಂಗ್ಲೀಷ್ ಗ್ರಾಮರು ಮತ್ತು ಓಲ್ಡ್ ಕ್ವಶನ್ ಪೇಪರು, ಈ ಎಲ್ಲ ನೋಟ್ಸ್ ಸೇರಿ ಕೇವಲ 300 ರೂಪಾಯಿಗಾಗಿ ನೀಡ್ತಾ ಇದ್ದರು. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಈಗ ನೇಮಕಾತಿ ಆದ ಕಾರಣಕ್ಕಾಗಿ ಕಡಿಮೆ ಬೆಲೆಯಲ್ಲಿ ಕೊಡಿ ಅಂದಿದ್ದಕ್ಕೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ಕೊಡಲಾಗ್ತದೆ. ಸ್ನೇಹಿತರೆ, ಓನ್ಲಿ ಇದು ನಮ್ಮ ಚಾನಲ್ ವೀಕ್ಷಕರಿಗಾಗಿ ಆಫರ್ ಇರ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 100 ರೂಪಾಯಿಗಾಗಿ ಈ ಎಲ್ಲ PDF ನೋಟ್ಸನ್ನು ನಿಮಗೆ ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಇದು ಇಲಾಖೆಯಿಂದ ಬಂದ ಅಫಿಷಿಯಲ್ ಆಗಿ ಐದನೇ ಲಿಸ್ಟ್ ಆಗಿರ್ತದೆ. ಪೋಸ್ಟ್ ಇಲಾಖೆಯಿಂದ ಬಂದ ಅಫಿಷಿಯಲ್ ಆಗಿ ಐದನೇ ಲಿಸ್ಟ್ ಆಗಿರ್ತದೆ. ಇಲ್ಲಿ ನೋಡ್ಕೋಬೋದು, ಈ ಲಿಸ್ಟ್ನಲ್ಲಿರುವ ಅಭ್ಯರ್ಥಿಗಳು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಮಾಡಿಸಿಕೊಳ್ಳಲು ಕೊನೆಯ ದಿನಾಂಕ 24/7/2025 ಕೊನೆಯ ದಿನಾಂಕ ಆಗಿರ್ತದೆ. ಇದಾದ ಮೇಲೆ ಮತ್ತೆ ಆರನೇ ಲಿಸ್ಟ್ ಬರ್ತದೆ. ಆರನೇ ಲಿಸ್ಟ್ ಬಂದಾದಮೇಲೆ ಹೊಸ ನೇಮಕಾತಿ ಆಗ್ತದೆ ರೀ. ಹಾಗಿದ್ದರೆ ನಮ್ಮದು ಹೊಸ ನೇಮಕಾತಿ ಯಾವಾಗ ಆಗ್ತದೆ ಅಂತ ನೀವು ಎಕ್ಸ್ಪೆಕ್ಟ್ ಯಾವಾಗ ಮಾಡ್ಕೋಬೋದಪ್ಪ ಅಂದ್ರೆ, ನಿಮ್ಮದು ಇಲ್ಲಿ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ದಲ್ಲಿ ಹೊಸ ನೇಮಕಾತಿ ಆಗ್ತದೆ ರೀ. ಲಾಸ್ಟ್ ಟೈಮು ಕೂಡ ಇದೇ ರೀತಿಯಾಗಿತ್ತು, ಈ ಸಾರಿ ಕೂಡ ಅದೇ ರೀತಿ ಆಗ್ತದೆ. ಹಾಗಿದ್ದರೆ ಬಾಗಲಕೋಟೆಗೆ ಕಟಾಪ್ ನೋಡೋಣ. ಈ ಸಾರಿ ಎಷ್ಟು ಜನ ಅಭ್ಯರ್ಥಿಗಳು ಆಯ್ಕೆ ಆಗ್ಯಾರಂತ ನೋಡ್ಕೊಂಬರೋಣ. ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ ರೀ. ನಿಮ್ದು ಏನಾದರೂ ಹೆಸರಿತ್ತಪ್ಪ ಅಂದ್ರೆ ಈ ಲಿಸ್ಟ್ನ್ಯಾಗ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮೂಲಕ ಲಿಸ್ಟ್ನಲ್ಲಿ ಹೆಸರು ಅಭ್ಯರ್ಥಿಗಳು ಎಸ್ ಅಂತ ಕಮೆಂಟ್ ಮಾಡಿ, ನಿಮ್ಮ ಸ್ಕೋರು ಪ್ಲಸ್ ನಿಮ್ಮ ಜಿಲ್ಲೆಯನ್ನು ತಪ್ಪದೇ ಕಮೆಂಟನ್ನು ಮಾಡಿ. ಇಲ್ಲಿ ನೋಡ್ಕೋಬೋದು, ಬಳ್ಳಾರಿ, ಬಾಗಲಕೋಟೆ. ನೆಕ್ಸ್ಟ್ ರೀ ಕಟಾಪ್ ನೋಡಿರಿ, ಬೆಳಗಾವಿದು 98 ಅಂತೂ ಕಡಿಮೆ ಬರಂಗೇ ಇಲ್ಲ ರೀ, 98 ಜಾಸ್ತಿನ. ಈಗ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಬೆಂಗಳೂರು ಇಷ್ಟು, ಯಾಕಂದರೆ ಈಗ ಲಾಸ್ಟ್ ಟೈಮ್ ಇದೆ 93, 92 ಮಟ ನಿಂತಿತ್ತು ಕಟಪ್. ಈ ಸಾರಿ ಎಷ್ಟು ನಿಂತಿದೆ ಅಂತ ನೋಡಿದಾರೆ ಸ್ನೇಹಿತರೆ, ಇಲ್ಲಿ ಬೆಂಗಳೂರು ಇಷ್ಟಿಗೆ ಸಂಬಂಧಿಸಿದಂತೆ 96ರವರೆಗೂ ಕೂಡ ನಿಂತಿರ್ತದೆ ಕಟಾಪು. ಇಲ್ಲಿ ಕೂಡ ನೋಡ್ಕೋಬೋದು, ಬೀದರ್ ಡಿವಿಷನ್ದು ಚನ್ನಪಟ್ಟಣ ಹೈಯೆಸ್ಟ್ ಪೋಸ್ಟ್ ಇದ್ದು ಈ ಸಾರಿನೂ. ಇಲ್ಲಿ ಚಿಕ್ಕೋಡಿ ಅಂತೂ 98, 97, 96 ಆಲ್ಮೋಸ್ಟ್ ಅಷ್ಟೇ ಇರ್ತದೆ. ಇಲ್ಲಿ ನೋಡ್ತಿರ್ಬೋದು, ಉಳಿದಿದ್ದೆಲ್ಲ ಕಡಿಮೆ. ಈ ಸಾರಿ ಕಡಿಮೆ ಕಟಾಪ್ ಎಷ್ಟು ನಿಂತಿದೆ ಅಂತ ನೋಡೋಣ, ಚೆಕ್ ಮಾಡೋಣ ಯಾವುದಾದ್ರು ಇದೆ ಅಂತ, ಯಾವ ಜಿಲ್ಲೆಗೆ ಸಂಬಂಧಿಸಿದಂತೆ. ಕಾರವಾರ ಕೂಡ ಬಂತು, ಕೊಡಗು ಬಂತು, 96, ಎಲ್ಲ 96. ಇಲ್ಲಿ ಕೊಲ್ಹಾರ್ ನೋಡ್ರಿ, ಇದು ಕೊರತಿ ಕೊಲ್ಹಾರಲ್ಲ, KGF Kolar 99 ಐತ್ರಿ. ನಾ ಒಂದೀಟು ಸರದಾಡಿಲ್ಲ. ಹೆವಿ ಅದಾರ ರೀ ಸ್ಟೂಡೆಂಟ್. ಹೆವಿ ಅನ್ನೋದಕ್ಕಿಂತ ಕೊರೋನಾ ಬ್ಯಾಚ್ನ್ಯಾರ ಅದಾರ ರೀ.
97, 98, 100 ದಾಟ್ತಾರೆ ಆಲ್ರೆಡಿ. ಯಾಮಣಿ ವೆರಿಫಿಕೇಷನ್ದ ಫೇಲ್ ಆಕಾರ ನೋಡ್ರಿ. ಇಲ್ಲಿ ಕೇವಲ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಫೇಲ್ ಆದ ಅಭ್ಯರ್ಥಿಗಳು ಲಾಸ್ಟ್ ಲಿಸ್ಟಲ್ಲಿ 231 ಅಭ್ಯರ್ಥಿಗಳಿದ್ರು. ಈ ಸಾರಿ ನೋಡೋಣ ಎಷ್ಟು ಜನ ಅದಾರ ಅಂತೇಳಿ. ಸ್ನೇಹಿತರ, ಒಟ್ಟು ಕೂಡ 96 96 ಐತ್ರಿ. 95 ಒಂದ ಬಂದತ್ ನೋಡ್ರಿ, ಅದು ಜನರಲ್ ಕ್ಯಾಟಗರಿ. ಎಂಥ ಲಕ್ ಓಪನಿಂದ. ಈ ವಿಡಿಯೋ ಏನಾರ ನೋಡಿದ್ಯಪ್ಪ ಅಂದ್ರೆ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಪ್ಪಿ ನೀನು. ಯಾರು ಅಭ್ಯರ್ಥಿ ಸೆಲೆಕ್ಟ್ ಆಗಿದ್ದಾವ ಆಲ್ರೆಡಿ ಇದೆ 95, ಅದೇ ಕಡಿಮೆ ನೋಡ್ರಿ ಈ ಸಾರಿ. ಯಾವುದು ಅದಕ್ಕಿಂತ ಕಡಿಮೆ ಇಲ್ಲ. ತುಮಕೂರು ಬಂತು, ಉಡುಪಿ ಬಂತು, ಎಲ್ಲ ಕೂಡ 98 ಅದಾವೆ ರೀ. ಕಾರಣ ಎಲ್ಲರಿಗೂ ಗೊತ್ತಾಗೈತಿ. ಲಾಸ್ಟ್ ಟೈಮ್ 231 ಜನ ಇದ್ದವ್ರಿ ಅಭ್ಯರ್ಥಿದು. ಈ ಸಾರಿ ಕೂಡ 170 ಅಭ್ಯರ್ಥಿಗಳು ಈಗ ಐದನೇ ಲಿಸ್ಟಲ್ಲಿ ಆಯ್ಕೆಯಾಗಿದ್ದಾರೆ. ಸ್ನೇಹಿತರೆ, ಇನ್ನೂ ಒಂದು ಲಿಸ್ಟ್ ಇರ್ತೈತಿ. ಈ ಲಿಸ್ಟ್ಗೆ ಸಂಬಂಧಿಸಿದ ಏನೇ ಅಪ್ಡೇಟ್ ಬಂದರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇರ್ತೀವಿ. ಆದಷ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇದನ್ನು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಮಾಡಿಕೊಳ್ಳಲು 24/7/2025 ಕೊನೆ ದಿನಾಂಕ ಆಗಿರ್ತದೆ. ಅಷ್ಟರ ಒಳಗಡೆ ಹೋಗಿ ನೀವು ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಮಾಡ್ಕೊಂಬರ್ಬೇಕ್ರಿ. ಹಾಗಿದ್ರೆ ಡಾಕ್ಯುಮೆಂಟ್ಸ್ ಏನೇನೆಲ್ಲ ಇಂಪಾರ್ಟೆಂಟಪ್ಪ ಅಂದ್ರೆ, ನೀವು ಅಪ್ಲಿಕೇಶನ್ ಹಾಕುವಾಗ ಏನೇನೆಲ್ಲ ಹಾಕಿರ್ತೀರ ನೋಡಿ, ಅವೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರ್ತಾವೆ. ಆಧಾರ್ ಕಾರ್ಡ್ ಆಗಿರ್ಬೋದು, ನಿಮ್ಮ ತಂದೆ ತಾಯಿ ಆಧಾರ್ ಕಾರ್ಡು, ನಿಮ್ಮದು SSLC marks card, ನೀವು ಯಾವ ಕ್ಯಾಟಗರಿ ಹಾಕಿದ್ರೆ ಆ ಕ್ಯಾಟಗರಿ. ಜನರಲ್ ಇದ್ದಂದ್ರೆ ಏನೂ ಬೇಕಾಗಿಲ್ಲ ರೀ. EWS ಇದ್ರೆ ಬೇಕು, SC ST ಇದ್ರೆ ಬೇಕು, OBC ಇದ್ರೆ ಬೇಕು. ಇವು ಕ್ಯಾಟಗರಿಗೆ ಸಂಬಂಧಿಸಿ ಇನ್ಕಮ್ ಕಾಸ್ಟ್ ಅದು ಬೇಕಾಗ್ತದೆ ರೀ. ಇನ್ನು ನೆಕ್ಸ್ಟ್ ಅದೇ ರೀತಿ ಇನ್ನು ನಿಮಗೆ ಇದಕ್ಕೆ ಸಂಬಂಧಿಸಿದ ಪ್ಯಾನ್ ಕಾರ್ಡ್ ಇದಕ್ಕೆ ಆ ಥರ ಪ್ಯಾನ್ ಕಾರ್ಡ್ ಇರಲಿಲ್ಲ ಅಂದ್ರೂ ಮಾಡ್ಸೋಕೆ ಬರ್ತದೆ, ಏನು ಪ್ರಾಬ್ಲಮ್ ಇಲ್ಲ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನೋಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.